ನನ್ನ ಹೆಸರು ಮುತ್ತು ಹನುಮಕ್ಕ ಸರ್.
ಹಾಂ, ಯಾವ ಊರು ನಿಮ್ಮದು?
ನಮ್ದು ಇಲ್ಲೇ ಬೆಳೆದಾರ ಹತ್ರ ಜಕ್ಕೆನಹಳ್ಳಿ. ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮಧುಗಿರಿ ಹತ್ರ ಹೊಸಕೆರೆ.
ಏನು ಓದಿರೋದು?
9ನೇ ಕ್ಲಾಸ್ ಸರ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಏನ ನಿಂದು ಯಾರಿಗೋ ಮೂಟೆ ಕಟ್ಟಾಕ್ತೀನಿ ಅಂತ ಹೇಳ್ತಿದ್ಯಾ?
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ತುಮಕೂರ್ಗೆ ಬಂದು ಮುತ್ತು ಬ್ಲಾಕ್ ಕೋಬ್ರಾ ಅಂತ ಕೇಳಿ ಸಾಕು, ನನ್ನ ಹಿಸ್ಟ್ರಿ ಹೇಳ್ತಾರೆ. ಏನ ಮೂಟೆ ಕಟ್ಟಾಕೋದು? ಏ ನಮ್ಮನ್ ತುಮಕೂರ್ಗೆ ಬಂದ್ಬಿಟ್ರೆ ಅವನ ಚುಚ್ಚಿ ಚುಚ್ಚಿ ಸಾಯಿಸ್ಬಿಡ್ತೀನಿ ಮಗನ.
ನನ್ನ ಮಗನೇ, ನಿನ್ ತಲೆ ಕಿಡ್ನಿ ಆಮೇಲೆ ಲದ್ದಿದೆಯಲ್ಲ ದರ್ವೇಶಿ ನನ್ನ ಮಗನೇ, ಕಚ್ಚಡ ನನ್ನ ಮಗನೇ, ಲೋಪ ನನ್ನ ಮಗನೇ.
ಏನು ಕೆಲಸ ಮಾಡ್ತೀರಿ?
ನಾನು ಕಡಲೆಕಾಯಿ ವ್ಯಾಪಾರ ಮಾಡ್ತೀನಿ ಸರ್. ನಿನ್ನೆ ಘಟನೆ ಅಂದರೆ ನಾನು ಚಾಕು ಹಿಡ್ಕೊಂಡು ರೀಲ್ಸ್ ಮಾಡಿದ್ದು ಸರ್.
ಎಂಥ ಘನಕಾರ್ಯ ಮಾಡಿದೀಯಪ್ಪ.
ಏನು ವಿಚಾರಕ್ಕಂದರೆ ನನಗೂ ಮತ್ತು ಹೊಳೆ ನರಸೀಪುರದ ಕಪ್ಪೆ ಅವ್ರು ಏನಂತ ಹೇಳ್ತಾ ಇದ್ರು, ಕತ್ತರಿಸ್ಬಿಡ್ತೀನಿ, ನಿನ್ನ ಕಾರಲ್ಲಿ ತುಂಬಿಡ್ತೀನಿ.
ರೂಮಲ್ಲಿ ಮಾಡಿದ್ರನ್ನೇ ಬಯಲಿಗೆ ಬರ್ತದಂತೆ, ನನ್ನ ಮಕ್ಕಳು ನೀವು ಬಯಲಲ್ಲೇ ಮಾಡಿದ್ರೆ.
ನೋಡೋ ತುಮಕೂರನೇ ಹೇಳ್ತಿದ್ದೀನಿ ಕೇಳ್ಕೊ, ಅವೆಲ್ಲ ಬಿಟ್ಬಿಡು. 10 ವರ್ಷ ಮೂಟೆ ಕಟ್ಟಿ ಮೂಟೆ ಕಟ್ಬಿಟ್ಟು ಒಳಗೆ ಎಸ್ಬಿಡ್ತೀನಿ, ಇವೆಲ್ಲ ಬಿಟ್ಬಿಡು. ಕಿಪ್ಪಿ ಕೀರ್ತಿ ಏನಿದ್ರು ನನ್ನವಳು, ನೀನ್ ಮರ್ಕೋಬೇಕಷ್ಟೇ ತುಮಕೂರನೇ. ಕಪ್ಪೆ ಅಂತ ನಶುಪುರದಲ್ಲಿ ಕೇಳು, ಸುನಿಲ್ ಕಪ್ಪೆ ಅಂತ ಹೇಳ್ತಾರೆ ನನ್ನ ಬಗ್ಗೆ. ಹುಚ್ಚ ವೈಕತ್ಯ ತುಮಕೂರನೇ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಇಲ್ಲ ಅಂದ್ರೆ ಸರ್, ರೀಲ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿ ಒಂದು 6 ತಿಂಗಳ ಸರ್.
ಮಾಡಕ್ಕೆ ಶುರುವಾದೆ? ಯಾವ
ಶುರು ಮಾಡೋ ಉದ್ದೇಶ ಏನಂದ್ರೆ ಸರ್,
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲು ಹಿಡಿಯುತ್ತೆ.
ಜನಗಳು ನನ್ನಲ್ಲೂ ಒಂದು ಏನೋ ಒಂದು ಐತೆ,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಜನಗಳಿಗೆ ನಗಿಸ್ಬೇಕು, ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು, ಸಮಾಜದಲ್ಲಿ ನಮ್ಮನ್ನು ನೋಡಿ ಅವರು ನಗಬೇಕು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಕಿಪ್ಪಿ ಕೀರ್ತಿದು ಅಂದರೆ ಯಾವಾಗಲಿಂದ ಅಂದರೆ ಅವರ ಕಿಪ್ಪಿ ಕೀರ್ತಿ ಲವರ್ ಇದ್ರಲ್ಲ, ಏನೋ ಅವನು ಮುತ್ತು ಮುತ್ತು ಅಂತ ಇದ್ರಲ್ಲ,
ಮುಖ್ಯ ವಿಷಯಕ್ಕೆ ಬರಲ್ಲ.
ಅವರು ಯಾವಾಗ ಬ್ರೇಕಪ್ ಆಯಿತು ಆವಾಗ ಆ ಹುಡುಗಿ ರೀಲ್ಸಲ್ಲೆಲ್ಲ ಬಂದು ಗೊಳೋ ಅಂತ ಕಣ್ಣೀರು ಹಾಕೋದು. ಕಣ್ಣೀರಿಗೆ ಮನಸ್ಸು ನಮ್ಮದು ಏನೋ ಒಂಥರ ಚುರು ಅಂದ್ಬಿಡ್ತು.
ನನ್ನ ಮೇಲೆ ಆಣೆ ಇಟ್ಟಳು, ನನ್ನ ಮೇಲೆ ಆಣೆ.
ಯಾಕೆ ನಾವೊಂದು ಪ್ರಯತ್ನ ಮಾಡ್ಬೋದು ಅನ್ನೋ ಹಿತದೃಷ್ಟಿಯಿಂದ ನಾನು ಲವ್ ಮಾಡ್ತೀನಿ ಅಂತ ಹೇಳಿ ರೀಲ್ಸಲ್ಲಿ ಮಾಡಿ ಮಾಡಿ ಹಾಕ್ತಿದ್ದೆ ಸರ್.
ಗಣೇಶನ ಮಾಡು ಅಂದ್ರೆ ಅವ್ರ ಅಪ್ಪನ ಮಾಡ್ತೀವಿ ಅಂತ ಹೋದ್ರು.
ಉರಿ ತುಂಬಿಸಿದ್ದೆ. ಆ ಹುಡುಗಿ ಹಿಂಗಾದರೂ ಸಮಾಧಾನ ಆಗಲಿ, ಆತ್ಮಸ್ಥೈರ್ಯ ತುಂಬಾನ ಅಂತ ಒಂದು ಹಿತದೃಷ್ಟಿಯಿಂದ ರೀಲ್ಸ್ ಮಾಡ್ತಿದ್ದೆ ಸರ್.
ನಿನ್ನ ಆಸೆಗೆ ಇವತ್ತೇ ಏಳು ನೀರು ಬಿಟ್ಬಿಡು.
ಇಲ್ಲ ಸರ್, ಈಗ ಒಂದು ವಾರದ ಮುಂದೆ ಅವರೇ ಒಂದು ವಾಯ್ಸ್ ಮೆಸೇಜ್ ಹಾಕಿದ್ರು, ನನ್ನ ಹೆಸರು ಹಾಕೊಂಡು ಯಾಕೆ ಬೆಳಿತೀರಾ, ಹಂಗೆ ಹಿಂಗೆ ಅಂತ ಹೇಳಿದರು. ಅವ್ರಿಗೆ ಇಷ್ಟ ಇಲ್ವನೋ ಬಹುಶಃ, ಅದಕ್ಕೆ ಅವರು ನಾನು ಅವ್ರು ಅಷ್ಟು ವಾಯ್ಸ್ ಮೆಸೇಜ್ ಹಾಕಿದ್ರು, ನಾನು ಒಂದೇ ಒಂದು ವಾಯ್ಸ್ ಮೆಸೇಜ್ ಹಾಕಿ ಕ್ಲೋಸ್ ಮಾಡಿಬಿಟ್ಟೆ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ.
ಎಷ್ಟು ಜನ ಈಗ ಇದು ಮಾಡ್ತಾ ಇದ್ರಿ ಇದೇ ರೀತಿ ಕಿಪ್ಪಿ ಕೀರ್ತಿಗೆ ಧೈರ್ಯ ತುಂಬಂತ ಕೆಲಸ ಮಾಡ್ತಿದ್ರಿ, ಲವ್ ಮಾಡ್ತಿದ್ರಿ?
ಸರ್, ತುಮಕೂರು ಜಿಲ್ಲೆಯಿಂದ ನಾನು ಒಬ್ಬನೇ ಸರ್. ಅದು ಬೇರೆ ಕಡೆಯಿಂದ ಬೇಜಾನ್ ಜನ ಇದ್ದಾರೆ ಸರ್. ನಾನು ತುಮಕೂರಿಂದ ನಾನು ಒಬ್ಬನೇ sir.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ನಿನಗೂ ಈಗ ಸುನೀಲ್ಗೆ ಏನು ಇದು?
ನನಗೂ ಸುನೀಲ್ಗೂ ಏನು ಅಂದರೆ, ಸುನೀಲ್ ಅವರು ಹೇಳ್ತಾರೆ ನಿನ್ನನ್ನು ಕತ್ತರಿಸ್ತೀನಿ, ಈ ಕಾರ್ ಒಳಗೆ ತುಂಬಿದ್ದೀನಿ.
ಕಾರಣಕ್ಕೆ?
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.